Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾವು Akkamahadevi ಯವರ ಒಂದು ಆಮ್, ಬಹಳ ವಿಶೇಷವಾದ ವಚನದ ಬಗ್ಗೆ ಮಾತಾಡೋಣ ಅಂತ ಬಂದಿವಿ. ಇದು ನಮ್ಮ ಮಹಾದೇವಿಯವರ ವಚನಗಳ ವಿಶ್ಲೇಷಣೆ ಸರಣಿಯ ಒಂದು ಭಾಗ. ಈ ವಚನ ಕೇಳಿದ್ರ ಒಮ್ಮೆ ಏನಪ್ಪ ಇದು ಹಿಂಗದ ಅಂತ ಅನಿಸ್ತದ. ಆ, ಕೇಳಿ ಹೇಳ್ತೀನಿ. ಮನೆ ಮನದಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ, ಬೇಡಿದರೆ ಇಕ್ಕದಂತೆ ಮಾಡಯ, ಇಕ್ಕಿದರೆ ನೆಲಕ್ಕೆ ಬೀಳುವಂತೆ ಮಾಡಯ, ನೆಲಕ್ಕೆ ಬಿದ್ದಡೆ ನಾನೆತ್ತಿಕೊಂಬುದಕ್ಕೆ ಮುನ್ನವೇ ಸುನಿ ಎತ್ತಿಕೊಂಬುದಂತೆ ಮಾಡ ಚೆನ್ನಮಲ್ಲಿಕಾರ್ಜುನಯ್ಯ. ಹ್ಮ್ ಇದೇನ್ರಿ ಇದು? ಮೊದಲ ಕೇಳಿಕೆಗೆ ಬರೀ ಕಷ್ಟಗಳನ್ನೇ ಒಂದರ ಹಿಂದೊಂದರಂತೆ ಕೇಳಿದಂಗಾಯ್ತಲ್ಲ ಇದು.
ಹೌದೈ ಹೌದು, ನೀವ್ ಹೇಳ್ದಂಗ ಮೊದ್ಲ ಸಲ ಯಾರ್ ಕೇಳಿದ್ರೂ ಹಂಗೆ ಅನ್ನಿಸ್ತದ, ಆಶ್ಚರ್ಯ ಆಗ್ತದ. ಇದ್ರಾಗ ಸ್ವಾರಸ್ಯ ಏನಂದ್ರ, ಮೇಲ್ನೋಟಕ್ಕೆ ಇದು ಬಹಳ ವಿಚಿತ್ರವಾದ ಬೇಡಿಕೆ ರೀ. ಮೊದಲ್ ನೋಡಿ, ಮನೆ ಮನಿಗೋಗಿ ಭಿಕ್ಷಾ ಬೇಡೋ ಪರಿಸ್ಥಿತಿ ಬರ್ಲಿ ಅಂತ ಕೇಳ್ಕೋತಾರ. ಅಂದ್ರ ಕೈಯೊಡ್ಡಿ ಬೇಡ್ಬೇಕು. ಅಷ್ಟೇ ಅಲ್ಲ, ಹಂಗ ಬೇಡ್ದಾಗ ಯಾರು ಏನೋ ಕೊಡ್ದ ಹಂಗ ಮಾಡಪ್ಪ ಅಂತಾರ.
ಹ್ಮ್
ಒಂದ್ ವೇಳೆ ಯಾರಾರ ಪಾಪ ಅಂದು ಕರುಣೆಯಿಂದ ಏನಾರ ಕೊಟ್ರು ಅಂದ್ರ ಅದು ಕೈಯೊಳಗ ನಿಲ್ಬಾರ್ದು, ಕೆಳಗ ಬಿದ್ದು ಹೋಗ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾರ.
ಹ್ಮ್
ಆಮೇಲೆ ಕೆಳಗ ಬಿದ್ದದ್ದನ್ನ ತಾನು ತಗೊಳ್ಳೋಕಿಂತ ಮೊದ್ಲೇ ಒಂದು ನಾಯಿ ಬಂದು ಅದನ್ನ ತಗೊಂಡು ಹೋಗ್ಬೇಕು ಅಂತ ಬೇಡಿಕೊಳ್ತಾರ. ಎಂಥ ಬೇಡಿಕೆ ನೋಡ್ರಿ.
ಅಯ್ಯೋಯ್ಯೋ, ನನಗಂತೂ ಇದನ್ನ ಮೊದಲ ಬಾರಿ ಓದಿದಾಗ ಒಂಥರ ಆ, ತಲ್ಲಣ ಆದಂಗಾಗಿಟ್ ನೋಡ್ರಿ. ಯಾಕೆ ಹಿಂಗೆ ಕಷ್ಟದ ಮೇಲೆ ಕಷ್ಟ ಕೇಳ್ತಾರಾ? ಅದು ದೇವ್ರ ಕಡೆ, ದೇವ್ರ ಕಡೆ ಸುಖ ಕೇಳ್ಬೇಕಲ್ಲ. ಇದ್ರ ಹಿಂದಿನ ಮರ್ಮವಾದ್ರೂ ಏನು? ಇದು ಸಾಮಾನ್ಯ ತಿಳುವಳಿಕೆಗೆ ನಿಲುಕುವಂಥದಲ್ಲ ಅನ್ಸುತ್ತೆ.
ನಿಜಾರೇ, ಸಾಮಾನ್ಯ ತಿಳುವಳಿಕೆಗೆ ಇದು ಸ್ವಲ್ಪ ಕಷ್ಟ ಅನ್ಸಬಹುದು. ಆದ್ರ ನೋಡ್ರಿ, ಇದು ಅಕ್ಷರಶಃ ಭಿಕ್ಷೆ ಬೇಡೋದ್ರ ಬಗ್ಗೆ ಅಲ್ಲ. ಇದು ಬಡತನ, ಹಸಿವು ಅದ್ರ ಬಗ್ಗೆ ಹೇಳಿದ್ದಲ್ಲ. ಇದೊಂದು ಬಹಳ ಆಳವಾದ ಆಧ್ಯಾತ್ಮಿಕ ರೂಪಕ. ಹ್ಮ್ ಇಲ್ಲಿ ಮಹಾದೇವಿ ತಮ್ಮೊಳಗಿನ ನಾನು ಅನ್ನೋ ಅಹಂಕಾರ ಇರ್ಬೋದಲ್ಲ, ಆಮೇಲೆ ನಮ್ಗೆ ಬಗೆ ಬಗೆಯ ಆಸೆಗಳಿರ್ತಾವಲ್ಲ, ಮತ್ತು ಈ ಲೋಕದ ವಸ್ತುಗಳ ಮೇಲಿನ ಅವಲಂಬನೆ, ಆಸೆ, ಇದನ್ನೆಲ್ಲ ಪೂರ್ತಿಯಾಗಿ ನಾಶ ಮಾಡ್ಬೇಕು ಅಂತ ಬಯಸ್ತಾರ. ತಮ್ಮ ದೈವ ಚನ್ನಮಲ್ಲಿಕಾರ್ಜುನನಿಗೆ ಇದು ಒಂದು ರೀತಿ ಸಂಪೂರ್ಣ ಶರಣಾಗತಿಯ ತೀವ್ರವಾದ ಅಭಿವ್ಯಕ್ತಿ ಅಂತ ಹೇಳ್ಬಹುದು.
ಎಲ್ಲ ಬಂಧನಗಳನ್ನ ಕಳ್ಚ್ಕೊಂಡು ನಾನು, ನನ್ನದು ಅನ್ನೋ ಭಾವನೆಯನ್ನೇ ಬುಡ ಸಮೇತ ಕಿತ್ತಾಕುವ ಒಂದು ಪ್ರಯತ್ನ ರೀ ಇದು.
ಓಹೋ, ಹಂಗಾರ ಇದರ ಅರ್ಥ ಪೂರ್ತಿ ಬೇರೆನೇ ಆಯಿತು. ನಾ ಅಂದ್ಕೊಂಡಿದ್ದೇ ಬೇರೆ. ಅಂದ್ರೆ ಈ ಭಿಕ್ಷೆ ಬೇಡೋದು, ಆಮೇಲೆ ಸಿಕ್ಕದ್ದು ಕೈಯಿಂದ ಜಾರಿ ಬೀಳೋದು, ಅದನ್ನು ನಾಯಿ ಕೊಂಡೊಯ್ಯೋದು, ಇದೆಲ್ಲ ಬರೀ ವಿನಯದ ಪಾಠ ಅಷ್ಟೇ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ತನಗೆ ಪ್ರಾಪಂಚಿಕವಾಗಿ ಏನೂ ಅಂಟುಕೊಳ್ಬಾರ್ದು, ಅಷ್ಟರ ಮಟ್ಟಿಗೆ ನಿರ್ಲಿಪ್ತಳಾಗ್ಬೇಕು ಅನ್ನೋ ಹಂಬಲವೇನ್ರಿ? ತನ್ನೊಳಗಿನ ಆಸೆ, ಅಹಂಕಾರಗಳ ಮೇಲೆ ತಾನೇ ಇಂಥ ಘೋರವಾದ ಸ್ಥಿತಿ ಬರ್ಲಿ ಅಂತ ಕೇಳ್ಕೊಳ್ಳೋದು ಅಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ ನೋಡ್ರಿ. ಆ ಅಹಂಕಾರ ವಿಸರ್ಜನೆಯ ತೀವ್ರ ಸ್ವರೂಪ ಇದ್ದಂಗದ.
ಖಂಡಿತವಾಗಿ ನೀವು ಹೇಳಿದ್ದು ಕರೆಕ್ಟ್ ಅದ. ಶರಣರ ದಾರಿಯೊಳಗ ಇದನ್ನ ವೈರಾಗ್ಯದ ಒಂದು ತುತ್ತ ತುದಿ ಅಂತ ಹೇಳ್ಬೋದು ನೋಡ್ರಿ. ತನ್ನತನವನ್ನೇ, ತನ್ನ ಅಸ್ತಿತ್ವವನ್ನೇ ಪೂರ್ತಿಯಾಗಿ ನಿರಾಕರಿಸಿ ಶೂನ್ಯವಾಗುವ ಮೂಲಕವೇ ಆ ಪರಮಾತ್ಮನ ಜೊತೆ ಒಂದಾಗಲು ಸಾಧ್ಯ ಅನ್ನೋ ನಂಬಿಕೆ ಇದ್ರ ಕಾಣಿಸ್ತದ. ಆ ನಾನು ಅನ್ನೋದನ್ನೇ ಇಲ್ಲವಾಗಿಸ್ಕೊಂಡು ಕೇವಲ ಆ ದೈವ ಮಾತ್ರ ಇರುವಂತೆ ಮಾಡ್ಕೊಳ್ಳುವ ಹಠ ಇದು.
ಹ್ಮ್ ಹಂಗಾರ ಕಷ್ಟಗಳನ್ನೇ ಕೇಳಿಕೊಳ್ಳುವ ಈ ವಚನದ ಮೂಲಕ Akkamahadevi ಅಹಂಕಾರವನ್ನ ಪೂರ್ತಿಯಾಗಿ ತೊರೆಯುವ ಸಂಪೂರ್ಣ ವಿನಯ ಮತ್ತು ತೀವ್ರ ನಿರ್ಲಿಪ್ತತೆಯ ಒಂದು ದೊಡ್ಡ ಪಾಠವನ್ನ ನಮ್ಮುಂದಿಟ್ಟಂಗಾತು. ಬಹಳ ಆಳವಾದ ಚಿಂತನೆಗೆ ಹಚ್ಚುವ ವಿಚಾರ ಇದು ನಿಜಕ್ಕೂ.
ಹೌದು ರೇ, ಇದು ನಮ್ಮನ್ನ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಕಡೆಗೆ ತಗೊಂಡ್ ಹೋಗ್ತದ. ಅಂದ್ರೆ ಈ ಆಧ್ಯಾತ್ಮಿಕ ಪಯಣದೊಳಗ ಮನುಷ್ಯರು ತಮ್ಮ ನಾನು ಅನ್ನೋ ಅಹಂಕಾರವನ್ನ ಪೂರ್ತಿಯಾಗಿ ಕಳ್ಕೊಳ್ಳಲಿಕ್ಕೆ ಎಲ್ಲಿವರೆಗೆ ಹೋಗ್ಲಿಕ್ಕೆ ಸಿದ್ಧರಿರ್ತಾರ? ಯಾವ ಮಟ್ಟದ ಸಮರ್ಪಣೆಯದು? ಈ ವಚನ ಆ ಶರಣಾಗತಿಯ ನಿಜವಾದ ಆಳ, ಅದರ ತೀವ್ರತೆಯ ಬಗ್ಗೆ ನಮ್ಮನ್ನ ಗಂಭೀರವಾಗಿ ಯೋಚನೆ ಮಾಡ್ಲಿಕ್ಕೆ ಹಚ್ತದ. ಇಂಥ ಸಂಪೂರ್ಣ ಶರಣಾಗತಿ ನಿಜವಾಗ್ಲೂ ಸಾಧ್ಯವೇ? ಅದರ ಸ್ವರೂಪ ಎಂಥದ್ದು? ಈ ಬಗ್ಗೆ ಕೇಳುಗರು ಸಹ ಸ್ವಲ್ಪ ವಿಚಾರ ಮಾಡ್ಬೋದು ನೋಡ್ರಿ.
ನಿಜಕ್ಕೂ ಚಿಂತನೆಗೆ ಹಚ್ಚುವ ವಿಷಯ ರೀ. ಇಂತಹ ತೀವ್ರವಾದ ಭಕ್ತಿ ಮತ್ತು ಶರಣಾಗತಿಯ ಕುರಿತು ಯೋಚಿಸುವುದೇ ಒಂದು ದೊಡ್ಡ ಅನುಭವ ಇದ್ದಂಗ.